ಕನ್ನಡದ ಪ್ರಮುಖ ಬಿರುದಾಂಕಿತರು. ಒಂದು ಸೈಡ್ನಲ್ಲಿ ಬಿರುದುಗಳನ್ನು ಕೊಟ್ಟಿರುವಂಥದ್ದು, ಇನ್ನೊಂದು ಸೈಡ್ನಲ್ಲಿ ಬಿರುದಾಂಕಿತರ ಹೆಸರುಗಳನ್ನು ಕೊಟ್ಟಿರುವಂಥದ್ದು. ನೋಡಿ ಸಂಪೂರ್ಣವಾಗಿ. ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ. ಒಂದು ದಾನ ಚಿಂತಾಮಣಿ ಎಂದು ಅತ್ತಿಮಬ್ಬೆಗೆ ಕರೆಯಲಾಗ್ತದೆ. ದಾನ ಚಿಂತಾಮಣಿ ಯಾರು? ಅತ್ತಿಮಬ್ಬೆ. ಕನ್ನಡದ ಕುಲಪುರೋಹಿತ ಆಲೂರು ವೆಂಕಟರಾಯ. ಕನ್ನಡದ ಕುಲಪುರೋಹಿತ ಆಲೂರು ವೆಂಕಟರಾಯ. ಕನ್ನಡದ ಶೇಕ್ಸ್ಪಿಯರ್ ಕಂದಗಲ್ ಹನುಮಂತರಾಯ. ಕನ್ನಡದ ಕೋಗಿಲೆ ಪಿ ಕಾಳಿಂಗರಾವ್. ಕನ್ನಡದ ವರ್ಡ್ಸ್ವರ್ತ್ ಕುವೆಂಪು. ಕಾದಂಬರಿಯ ಸಾರ್ವಭೌಮ ಅನಕೃ ಕೃಷ್ಣರಾಯ. ಕರ್ನಾಟಕದ ಪ್ರಹಸನದ ಪಿತಾಮಹ ಟಿ.ಪಿ. ಕೈಲಾಸಂ. ಕರ್ನಾಟಕದ ಕೇಸರಿ ಗಂಗಾಧರರಾವ್ ದೇಶಪಾಂಡೆ. ಸಂಗೀತದ ಗಂಗಾದೇವಿ ಗಂಗೂಬಾಯಿ ಹಾನಗಲ್. ನಾಟಕರತ್ನ ಗುಬ್ಬಿ ವೀರಣ್ಣ. ಚುಟುಕು ಬ್ರಹ್ಮ ದಿನಕರ ದೇಸಾಯಿ. ಅಭಿನವ ಪಂಪ ನಾಗಚಂದ್ರ. ಕರ್ನಾಟಕ ಸಂಗೀತದ ಪಿತಾಮಹ ಪುರಂದರದಾಸ. ಕರ್ನಾಟಕದ ಮಾರ್ಟಿನ್ ಲೂಥರ್ ಬಸವಣ್ಣ. ಅಭಿನವ ಕಾಳಿದಾಸ ಬಸವಪ್ಪ ಶಾಸ್ತ್ರಿ. ಕನ್ನಡದ ಆಸ್ತಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ. ಕನ್ನಡದ ದಾಸಯ್ಯ ಶಾಂತಕವಿ. ಕಾದಂಬರಿ ಪಿತಾಮಹ ಗಳಗನಾಥ. ತ್ರಿಪದಿಯ ಚಕ್ರವರ್ತಿ ಸರ್ವಜ್ಞ. ಸಂತಕವಿ ಪುತಿನ, ಅಂದರೆ ಪುರೋಹಿತ ತಿರುವನಾರಾಯಣ ನರಸಿಂಹಾಚಾರ್ಯ ಇವರ ಪೂರ್ಣ ಹೆಸರು. ಷಟ್ಪದಿಯ ಬ್ರಹ್ಮ ರಾಘವಾಂಕ. ಸಾವಿರ ಹಾಡುಗಳ ಸರದಾರ ಬಾಳಪ್ಪ ಹುಕ್ಕೇರಿ. ಕನ್ನಡದ ನಾಡೋಜ ಮುಳಿಯ ತಿಮ್ಮಪ್ಪಯ್ಯ. ಸಣ್ಣ ಕತೆಗಳ ಜನಕ ಮಾಸ್ತಿ ವೆಂಕಟೇಶ ಅಯ್ಯಂಗಾರ. ಕರ್ನಾಟಕ ಶಾಸನಗಳ ಪಿತಾಮಹ ಬಿ.ಎಲ್. ರೈಸ್. ಹರಿದಾಸ ಪಿತಾಮಹ ಶ್ರೀಪಾದರಾಯ. ಅಭಿನವ ಸರ್ವಜ್ಞ ರೇ ಉತ್ತಂಗಿ ಚೆನ್ನಪ್ಪ. ವಚನಶಾಸ್ತ್ರ ಪಿತಾಮಹ ಫಗು ಹಳಕಟ್ಟಿ. ಕವಿಚಕ್ರವರ್ತಿ ರನ್ನ. ಆದಿಕವಿ ಪಂಪ. ಉಭಯ ಚಕ್ರವರ್ತಿ ಪೊನ್ನ. ರಗಳೆಯ ಕವಿ ಹರಿಹರ. ಕನ್ನಡದ ಕಣ್ವ ಬಿ.ಎಂ. ಶ್ರೀ. ಕನ್ನಡದ ಸೇನಾನಿ ಎ.ಆರ್. ಕೃಷ್ಣಶಾಸ್ತ್ರಿ. ಕರ್ನಾಟಕ ಉಕ್ಕಿನ ಮನುಷ್ಯ ಹಳ್ಳಿಕೆರೆ ಗುದ್ಲಪ್ಪ. ಯಲಹಂಕ ನಾಡಪ್ರಭು ಕೆಂಪೇಗೌಡ. ವರಕವಿ ದರಾ ಬೇಂದ್ರೆ. ಕುಂದರ ನಾಡಿನ ಕಂದ ಬಸವರಾಜ್ ಕಟ್ಟಿಮನಿ. ಪ್ರೇಮಕವಿ ಕೆ.ಎಸ್. ನರಸಿಂಹಸ್ವಾಮಿ. ಚಲಿಸುವ ವಿಶ್ವಕೋಶ ಕೆ. ಶಿವರಾಮ್ ಕಾರಂತ. ಚಲಿಸುವ ನಿಘಂಟು ಡಿ.ಎಲ್. ನರಸಿಂಹಾಚಾರ. ದಲಿತ ಕವಿ ಸಿದ್ಧಲಿಂಗಯ್ಯ. ಅಭಿನವ ಭೋಜರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರು. ಪ್ರಾಕ್ತನ ವಿಮರ್ಶಕ ವಿಚಕ್ಷಣ ಆರ್. ನರಸಿಂಹಾಚಾರ. ಕನ್ನಡದ ಕಬೀರ ಶಿಶುನಾಳ್ ಶರೀಫ್. ಕನ್ನಡದ Bhargava K. Shivaram Karanth. Okay, thank you for watching guys. ನೋಡಿ, ತಮಗಿಷ್ಟವಾದ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.